ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ನಮೋ ಓಂ ವಿಷ್ಣುಪಾದಾಯ ಕೃಷ್ಣಪ್ರೇಷ್ಠಾಯ ಭೂತಲೆ ಶ್ರೀಮತೆ ಭಕ್ತಿ ವೇದಾಂತ ಸ್ವಾಮಿನಿತಿ ನಾಮಿನೆ. ನಮಸ್ತೆ ಸರಸ್ವತಿ ದೇವೇ ಗೌರವಾಣಿ ಪ್ರಚಾರಿಣೆ ನಿರ್ವಿಶೇಷ ಶೂನ್ಯವಾದಿ ಪಾಶ್ಚಾತ್ಯ ದೇಶತಾರಿಣಿ. ಜಯ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರಭಕ್ತವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ. ಎಲ್ರಿಗೂ ಆತ್ಮೀಯ ಸ್ವಾಗತ. ಭಗವದ್ಗೀತಾ ಯಥಾರೂಪ ಅಧ್ಯಾಯ ಹತ್ತು ಶ್ಲೋಕ ಹದಿನಾಲ್ಕು. ಸರ್ವಮೇತದ್ಧೃತಂ ಮನ್ಯೇ ಯತ್ಮಾಂ ವದಸಿ ಕೇಶವ ನಹಿ ತೇ ಭಗವನ್ ವ್ಯಕ್ತಿಂ ವಿಧು ದೇವಾ ನ ದಾನವ. ಅನುವಾದ: ಕೃಷ್ಣ, ನೀನು ನನಗೆ ಹೇಳುವುದನ್ನೆಲ್ಲ ಸತ್ಯವೆಂದು ಸಂಪೂರ್ಣವಾಗಿ ಒಪ್ಪಿಕೊಳ್ಳುತ್ತೇನೆ. ಪ್ರಭುವೇ, ದೇವತೆಗಳಾಗಲಿ ದಾನವರಾಗಲಿ ನಿನ್ನ ವ್ಯಕ್ತಿತ್ವವನ್ನು ಅರ್ಥ ಮಾಡಿಕೊಳ್ಳಲಾರರು. ಭಾವಾರ್ಥ: ಶ್ರದ್ಧೆ ಇಲ್ಲದವರು ಮತ್ತು ದಾನವ ಸ್ವಭಾವದವರು ಕೃಷ್ಣನನ್ನು ಅರ್ಥ ಮಾಡಿಕೊಳ್ಳಲಾರರು. ದೇವತೆಗಳು ಸಹ ಅವನನ್ನು ತಿಳಿಯಲಾರರು. ಇನ್ನು ಆಧುನಿಕ ಜಗತ್ತಿನಲ್ಲಿ ವಿದ್ವಾಂಸರೆಂದು ಕರೆಸಿಕೊಳ್ಳುವವರ ಪಾಡೇನು? ಪರಮಪ್ರಭುವಿನ ಕೃಪೆಯಿಂದ ಅರ್ಜುನನು ಪರಮಸತ್ಯವು ಕೃಷ್ಣ ಮತ್ತು ಅವನು ಪರಿಪೂರ್ಣನು ಎಂದು ಅರ್ಥ ಮಾಡಿಕೊಂಡಿದ್ದಾನೆ. ಆದುದರಿಂದ ಅರ್ಜುನನ ಮಾರ್ಗವನ್ನು ಅನುಸರಿಸಬೇಕು. ಅವನು ಭಗವದ್ಗೀತೆಯ ಪ್ರಮಾಣವನ್ನು ಸ್ವೀಕರಿಸಿದವನು. ನಾಲ್ಕನೆಯ ಅಧ್ಯಾಯದಲ್ಲಿ ವರ್ಣಿಸಿದಂತೆ ಭಗವದ್ಗೀತೆಯನ್ನು ಅರ್ಥ ಮಾಡಿಕೊಳ್ಳಲು ಗುರು ಶಿಷ್ಯ ಪರಂಪರೆಯು ಕಳೆದು ಹೋಗಿತ್ತು. ಅರ್ಜುನನನ್ನು ತನ್ನ ಆಪ್ತ ಸ್ನೇಹಿತನೆಂದು, ಶ್ರೇಷ್ಠ ಭಕ್ತನೆಂದು ಭಾವಿಸಿ ಕೃಷ್ಣನು ಅರ್ಜುನನೊಡನೆ ಆ ಗುರು ಶಿಷ್ಯ ಪರಂಪರೆಯನ್ನು ಮತ್ತೆ ಪ್ರಾರಂಭಿಸಿದನು. ಆದುದರಿಂದ ಗೀತೋಪನಿಷತ್ತಿಗೆ ಬರೆದ ನಮ್ಮ ಮುನ್ನುಡಿಯಲ್ಲಿ ಹೇಳುವಂತೆ ಭಗವದ್ಗೀತೆಯನ್ನು ಪರಂಪರೆಯ ರೂಢಿಯಲ್ಲಿ ಅರ್ಥ ಮಾಡಿಕೊಳ್ಳಬೇಕು. ಪರಂಪರೆಯ ರೂಢಿಯು ಕಳೆದು ಹೋದಾಗ ಅದಕ್ಕೆ ಮತ್ತೆ ಚೈತನ್ಯವನ್ನು ಕೊಡಲು ಅರ್ಜುನನನ್ನು ಆರಿಸಲಾಯಿತು. ಕೃಷ್ಣನು ಹೇಳಿದುದನ್ನೆಲ್ಲ ಅರ್ಜುನನು ಸ್ವೀಕರಿಸುತ್ತಾನೆ. ಅದನ್ನು ನಾವು ಮೇಲ್ಪಂಕ್ತಿಯಾಗಿ ಅನುಸರಿಸಬೇಕು. ಹಾಗೂ ನಾವು ಆಗ ನಾವು ಭಗವದ್ಗೀತೆಯ ತಿರುಳನ್ನು ತಿಳಿಯಬಲ್ಲೆವು ಮತ್ತು ಆಗ ಮಾತ್ರ ಕೃಷ್ಣನು ದೇವೋತ್ತಮ ಪರಮಪುರುಷನೆಂದು ಅರ್ಥ ಮಾಡಿಕೊಳ್ಳಬಲ್ಲೆವು. ಹರೇ ಕೃಷ್ಣ. ಇಲ್ಲಿಗೆ ಭಾವಾರ್ಥ ಮುಕ್ತಾಯ ಆಗತ್ತೆ. ಈ ಶ್ಲೋಕದಲ್ಲಿ ಅರ್ಜುನ ಕೃಷ್ಣನ ಮಾತನ್ನ ಅಂದ್ರೆ ಕೃಷ್ಣನಿಗೆ ಯಾವ ರೀತಿ ಉತ್ತರ ಕೊಡ್ತಾ ಇದ್ದಾನೆ ಅಂದ್ರೆ, ಕೃಷ್ಣನ ನಾಲ್ಕು ಬಹುಮುಖ್ಯ ಶ್ಲೋಕಗಳನ್ನ ಕೇಳಿದ ನಂತರ ಪರಮ ಸತ್ಯ ಪರಬ್ರಹ್ಮ ಅಂತ ಹದಿಮೂರನೇ ಶ್ಲೋಕದಲ್ಲಿ ವರ್ಣನೆ ಮಾಡ್ದ. ಹನ್ನೆರಡು ಮತ್ತು ಹದಿಮೂರನೇ ಶ್ಲೋಕದಲ್ಲಿ ಅದರಲ್ಲೂ ಮುಖ್ಯವಾಗಿ ಉದಾಹರಣೆ ಸಮೇತ ಅಥವಾ ಏನು ನಾವು ಸಾಕ್ಷಿ ಸಮೇತವಾಗಿ ದೇವೋತ್ತಮ ಪರಮ ಪುರುಷನನ್ನ ಯಾವ ರೀತಿ ನಾವು ಒಪ್ಕೊಳ್ಳೋದು ಅನ್ನೋದನ್ನ ಕೂಡ ಹೇಳ್ದ. ಆದರೆ ಇಲ್ಲಿ ದೇವತೆಗಳು ಕೂಡ ಅರ್ಥ ಆಗೋದಿಲ್ಲ, ಇನ್ನು ದಾನವರು, ಅದರಲ್ಲೂ ಮುಖ್ಯವಾಗಿ ಶ್ರದ್ಧೆ ಇಲ್ಲದೆ ಇದ್ದವರು ಭಗವಂತನನ್ನ ಅರ್ಥ ಮಾಡ್ಕೊಳ್ಳೋದಿಲ್ಲ ಅಂತ ಹೇಳ್ತಾ ಇದ್ದಾನೆ. ಆದ್ರೆ ಅದಕ್ಕೆ ಉತ್ತರವಾಗಿ ಯಾರು ಭಗವಂತನನ್ನ ಅರ್ಥ ಮಾಡ್ಕೋಬಹುದು, ಅದು ಕೃಷ್ಣನೇ ದೇವೋತ್ತಮ ಪರಮ ಪುರುಷ ಅನ್ನೋದನ್ನ ಸಹ ಇಲ್ಲಿ ಅರ್ಜುನ ಹೇಳ್ತಾ ಇದ್ದಾನೆ. ಅದರಲ್ಲೂ ಮುಖ್ಯವಾಗಿ ಪರಮ ಪ್ರಭುವಿನ ಕೃಪೆಯಿಂದ ಅರ್ಜುನನು ಪರಮಸತಿಯು ಕೃಷ್ಣ ಅಂತ ಇಲ್ಲಿ ಅರ್ಥ ಮಾಡ್ಕೊಳ್ತಾ ಇದ್ದಾನೆ. ನಾವು ಕೂಡ ಭಗವಂತನನ್ನ ಅರ್ಥ ಮಾಡ್ಕೋಬೇಕಾದ್ರೆ ಅದರ ಮಾರ್ಗ ಯಾವ ರೀತಿ ಇರಬೇಕು ಅನ್ನೋದನ್ನ ಕೂಡ ಇಲ್ಲಿ ಭಾವಾರ್ಥದಲ್ಲಿ ಪ್ರಭುಪಾದರು ವರ್ಣನೆ ಮಾಡಿದ್ದಾರೆ. ಅದು ಪರಂಪರೆಯ ರೂಢಿಯಲ್ಲಿರ್ಬೇಕು, ಅಂದ್ರೆ ಪರಂಪರೆಯಲ್ಲಿ ಬಂದಿರಬೇಕು ಬಂದಿರಬೇಕು ಅನ್ನೋದನ್ನ ಇಲ್ಲಿ ವರ್ಣನೆ ಆಗುತ್ತೆ. ಅದರಲ್ಲೂ ಮುಖ್ಯವಾಗಿ ನಾಲ್ಕನೇ ಅಧ್ಯಾಯದಲ್ಲಿ ಏನು ಭಗವಂತ ಗುರು ಶಿಷ್ಯ ಪರಂಪರೆ ನಾಶವಾಗಿ ಹೋಗಿತ್ತು, ಆ ಕಾರಣಕ್ಕೆ ಅರ್ಜುನನ್ನ ಮತ್ತೆ ಇದೇ ಗೀತೋಪದೇಶನ ಅರ್ಜುನನ ಮುಖಾಂತರ ಪ್ರತಿಯೊಬ್ಬರಿಗೂ ಅರ್ಥ ಆಗೋ ರೀತಿಯಲ್ಲಿ ಅಥವಾ ಪ್ರತಿಯೊಬ್ಬರಿಗೂ ಗೊತ್ತಾಗೋ ರೀತಿಯಲ್ಲಿ ಅರ್ಜುನನ ಶಿಷ್ಯನನ್ನಾಗಿ ಮಾಡಿಕೊಂಡು ಕೃಷ್ಣ ಭಗವದ್ಗೀತೆಯನ್ನು ಉಪದೇಶ ಮಾಡ್ತಾನೆ. ಅರ್ಜುನನಲ್ಲಿರ್ತಕ್ಕಂಥ ಕ್ವಾಲಿಫಿಕೇಶನ್ ಅಂದರೆ ಅವನ ಅರ್ಹತೆ ಏನು ಅಂತ ನಾವು ನೋಡೋದಾದರೆ ಅದನ್ನು ಕೂಡ ಕೃಷ್ಣ ಹೇಳ್ತಾನೆ, ನೀನು ನನ್ನ ಭಕ್ತ ಆಗಿದ್ದೆ, ನಂತರ ನೀನು ನನ್ನ ಸ್ನೇಹಿತ ಆಗಿದ್ದೆ, ಆ ಕಾರಣದಿಂದ ನಾನು ನಿನ್ನನ್ನು ಆರಿಸ್ಕೊಂಡೆ ಮತ್ತೆ ಗುರು ಪರಂಪರೆಯನ್ನು ಸ್ಥಾಪನೆ ಮಾಡೋದಕ್ಕೆ ಅಂತ ನಾಲ್ಕನೇ ಅಧ್ಯಾಯದಲ್ಲಿ ನಾವು ಓದಿದ್ದೀವಿ. ಅದನ್ನ ಇಲ್ಲಿ ನಮಗೆ ಜ್ಞಾಪಕ ಪಡಿಸ್ತಾ ಇದ್ದಾರೆ ಪ್ರಭುಪಾದರು. ಯಾವಾಗ ಗುರು ಶಿಷ್ಯ ಪರಂಪರೆ ಕಳೆದು ಹೋಗತ್ತೆ ಅಂದ್ರೆ ನಾಶ ಆಗತ್ತೆ ಅಂದ್ರೆ ಯಾರು ಗುರುವಿನ ಆದೇಶವನ್ನ ಸರಿಯಾಗಿ ಪಾಲನೆ ಮಾಡದೆ ಹೋದಾಗ ಆ ನಾಲೆಡ್ಜ್ ಅಂದ್ರೆ ಆ ಜ್ಞಾನ ನಷ್ಟ ಆದಾಗ ಮತ್ತೆ ಗುರು ಶಿಷ್ಯ ಪರಂಪರೆಯನ್ನ ಮತ್ತೆ ಸ್ಥಾಪನಾ ಮಾಡೋದಕ್ಕೋಸ್ಕರ ಭಗವಂತ ಈ ಜ ಈ ಸಮಯದಲ್ಲಿ ಅಂದ್ರೆ ದ್ವಾಪರ ಯುಗದ ಮುಕ್ತಾಯದಲ್ಲಿ ಅರ್ಜುನನ್ನ ಅದು ಕುರುಕ್ಷೇತ್ರದ ರಣರಂಗದಲ್ಲಿ ಅರ್ಜುನನಿಗೆ ಬೋಧನೆ ಮಾಡ್ತಾನೆ. ಆದ್ರೆ ಜನಸಾಮಾನ್ಯರು ಏನ್ ತಿಳ್ಕೊಂಡಿರ್ತಾರೆ ಅಂದ್ರೆ ಭಗವದ್ಗೀತೆಯನ್ನ ಓದೋದಕ್ಕೆ ವಯಸ್ಸಾಗಿರ್ಬೇಕು ಅಥವಾ ಇದು ನಮ್ಮಂಥವ್ರಿಗೆಲ್ಲ ಅಂದ್ರೆ ಮಧ್ಯಮ ವಯಸ್ಕರಿಗಲ್ಲ ಅಂತ ವಾದ ಮಾಡ್ತಾರೆ. ಆದ್ರೆ ಇದು ಇಲ್ಲಿ ನಾವು ಭಗವದ್ಗೀತೆಯನ್ನ ಅರ್ಜುನ ಒಬ್ಬ ಗೃಹಸ್ಥ ಆಗಿದ್ದ, ಒಬ್ಬ ಕ್ಷತ್ರಿಯ ಆಗಿದ್ದ, ಒಬ್ಬ ರಾಜ ಆಗಿದ್ದ. ಆದ್ರೆ ಜನಸಾಮಾನ್ಯರು ತಿಳ್ಕೊಳ್ಳೋ ಹಾಗೆ ಇದು ಬ್ರಹ್ಮಚಾರಿಗಳಿಗೆ ಅಥವಾ ಸನ್ಯಾಸಿಗಳಿಗೆ ಅಂತ ಯಾವುದೇ ರೀತಿಯಲ್ಲೂ ಸೀಮಿತ ಮಾಡಿಲ್ಲ ಭಗವಂತ. ಅದರಲ್ಲೂ ಮುಖ್ಯವಾಗಿ ಅರ್ಜುನನನ್ನ ಆಯ್ಕೆ ಮಾಡ್ಕೊಂಡಿದ್ದಾನೆ ಅಂದ್ರೆ ಅರ್ಜುನ ಕೂಡ ಗೃಹಸ್ಥ ಆಗಿದ್ದ.
ಅಂದ್ರೆ ಗೃಹಸ್ಥ ಆಗಿದ್ದವರು ಕೂಡ ಇದನ್ನ ಪಠನೆ ಮಾಡ್ಬೋದು ಅಥವಾ ಅರ್ಥ ಮಾಡ್ಕೋಬೋದು. ಆದ್ರೆ ಅರ್ಥ ಮಾಡ್ಕೋಬೇಕಾದ್ರೆ ನಾವು ಭಗವಂತನ ಭಕ್ತರಾಗಿರ್ಬೇಕು. ಯಾವಾಗ ನಾವು ಭಗವಂತನ ಭಕ್ತರಾಗ್ತೀವಿ ಆಗ ಭಗವಂತನ ಬಗ್ಗೆ ತಿಳ್ಕೊಳ್ಳೋದಕ್ಕೆ ನಮ್ಗೆ ಆಸಕ್ತಿ ಬರುತ್ತೆ. ಆಸಕ್ತಿಯಿಂದ ಏನಾಗತ್ತೆ, ನಮಗೆ ಭಗವಂತನ ಯಾವ ರೀತಿ ಅರ್ಜುನ ಅರ್ಥ ಮಾಡ್ಕೊಂಡ ಅದೇ ರೀತಿ ನಾವು ಕೂಡ ಅರ್ಥ ಮಾಡ್ಕೊಳ್ಳೋಣ ಅನ್ನೋ ಪ್ರಯತ್ನ ಕೂಡ ನಮ್ಗಾಗತ್ತೆ. ಅದರಿಂದ ಏನಾಗತ್ತೆ, ಇಲ್ಲಿ ಹೇಳಿರೋ ರೀತಿಯಲ್ಲಿ ಅದರಲ್ಲೂ ಕೃಷ್ಣ ಹೇಳಿದುದನ್ನೆಲ್ಲ ಅರ್ಜುನನು ಸ್ವೀಕರಿಸುತ್ತಾನೆ. ಅಂದ್ರೆ ನಮ್ಮ ಮುಖಾಂತರ, ಅಂದ್ರೆ ಜನಸಾಮಾನ್ಯರು ಕೂಡ ಕೃಷ್ಣ ಹೇಳಿದ ಮಾತನ್ನ ಯಾವ ರೀತಿ ಸ್ವೀಕಾರ ಮಾಡಬೇಕು ಅನ್ನೋದನ್ನ ಅರ್ಜುನ ಇಲ್ಲಿ ನಮಗೆ ಮಾರ್ಗದರ್ಶನ ಮಾಡ್ತಾ ಇದ್ದಾನೆ. ಅಂದ್ರೆ ದೇವೋತ್ತಮ ಪರಮಪುರುಷ ಕೃಷ್ಣ ಭಗವದ್ಗೀತೆಯಲ್ಲಿ ಏನೆಲ್ಲ ಹೇಳಿದ್ದಾನೆ ಅದೆಲ್ಲ ಸತ್ಯವಾದದ್ದು. ಯಾಕಂದ್ರೆ ಕೃಷ್ಣನಿಗೆ ಇನ್ನೊಂದು ಹೆಸರು ಪರಮ ಸತ್ಯ ಅಂತ ಕೂಡ ಕರಿತೀವಿ. ಸೊ ಪರಮ ಸತ್ಯ ಆಗಿರ್ತಕ್ಕಂಥ ಭಗವಂತನನ್ನೇ ಬೋಧನೆ ಮಾಡ್ತಾ ಇರ್ತಕ್ಕಂಥ ಭಗವದ್ಗೀತೆಯ ಉಪದೇಶವನ್ನ ಜನಸಾಮಾನ್ಯರು ಎಲ್ಲರೂ ತಗೊಂಡಾಗ ಈ ಲೋಕ ಎಷ್ಟು ಸುಂದರವಾಗಿರುತ್ತೆ ಅನ್ನೋದನ್ನ ನಾವು ಯೋಚನೆ ಮಾಡ್ಬೋದು. ಆದರೆ ಜನಸಾಮಾನ್ಯರು ಎಲ್ಲರೂ ತಗೊಳ್ಳೋದಿಲ್ಲ ಭಗವದ್ಗೀತೆಯನ್ನ, ಎಲ್ಲೋ ಕೆಲವರು ಮಾತ್ರ. ಅದರಲ್ಲೂ ಮುಖ್ಯವಾಗಿ ಈ ಶ್ಲೋಕದಲ್ಲಿ ಏನು ಅರ್ಜುನ ಹೇಳ್ತಾ ಇದ್ದಾನೆ, ದೇವತೆಗಳಿಗೂ ಅರ್ಥ ಆಗೋದಿಲ್ಲ, ಇನ್ನು ದಾನವರಿಗೆ ಮತ್ತು ಶ್ರದ್ಧೆ ಇಲ್ಲದೆ ಇದ್ದವರಿಗೆ ಭಗವಂತನನ್ನು ಉಪದೇಶ ಕೇಳೋದಿಲ್ಲ, ಅವ್ರಿಗೆ ಆಸಕ್ತಿನೂ ಇರೋದಿಲ್ಲ. ಆಸಕ್ತಿ ಆಕಸ್ಮಿಕವಾಗಿ ತೋರಿಸ್ರು ಕೂಡ, ನೆಪ ಮಾತ್ರಕ್ಕೆ ತೋರಿಸ್ರು ಕೂಡ ಅವ್ರಿಗೇನು ಅರ್ಥ ಆಗೋದಿಲ್ಲ. ದೇವತೆಗಳು ನಮಗಿಂತ ಉತ್ತಮ ಶ್ರೇಣಿಯವರು ಇರ್ತಕ್ಕಂಥವ್ರು, ಅವ್ರಿಗೆ ಈ ಭಗವದ್ಗೀತೆ ಅರ್ಥ ಆಗ್ಲಿಲ್ಲ ಅಥವಾ ಕೃಷ್ಣನೇ ದೇವೋತ್ತಮ ಪರಮಪುರುಷ ಅಂತ ಅರ್ಥ ಆಗ್ಲಿಲ್ಲ ಅಂತ ನಾವು ಯಾವ ರೀತಿ ನೋಡೋದಾದ್ರೆ, ಶ್ರೀಮದ್ ಭಾಗವತದಿಂದ ನಮಗೆ ಇಂದ್ರನ ಏನು ಗೋವರ್ಧನಗಿರಿಯನ್ನು ಭಗವಂತ ಲಿಫ್ಟ್ ಮಾಡಿದಾಗ ಯಾವ ರೀತಿ ಮಳೆಯನ್ನ ಸುರಿಸ್ತಾನೆ ಅಂದ್ರೆ, ಇಂದ್ರನಿಗೆ ಕೂಡ ಈ ಸಣ್ಣ ಬಾಲಕ, ಅದು ಕೃಷ್ಣ, ಸುಮಾರು ಏಳು ವರ್ಷದ ಬಾಲಕನ ಮಾತನ್ನ ಕೇಳಿ ಅವರ ತಂದೆ ನಂದ ಮಹಾರಾಜ ನನಗ್ ಮಾಡಬೇಕಾಗಿರ್ತಕ್ಕಂಥ ಇಂದ್ರ ಯಜ್ಞನ ಆತ ತಪ್ಪಿಸ್ಬಿಟ್ಟ ಅಂತ ಕೋಪ ಮಾಡಿಕೊಂಡು ಇಂದ್ರ ಕೃಷ್ಣನ ಮೇಲೆ, ಅಂದ್ರೆ ಗೋ ಗೋವರ್ಧನ ಇರ್ತಕ್ಕಂಥ ಜಾಗದಲ್ಲಿ ಇರ್ತಕ್ಕಂಥ ಗೋಕುಲದೆಲ್ಲ ನಿವಾಸಿಗಳಿಗೆ, ನಂತರ ಮಥುರದಲ್ಲಿ ಯಾರ್ಯಾರಿದ್ರು ಅವರೆಲ್ಲರನ್ನೂ ನಾಶ ಮಾಡೋದಕ್ಕೋಸ್ಕರ ಎಷ್ಟು ಭಯಂಕರವಾದ ಮಳೆಯನ್ನ ಬರೆಸ್ತಾನೆ. ಅದು ಮಳೆಗಾಲ ಇಲ್ಲದೆ ಇದ್ರ ಸಮಯದಲ್ಲಿ ಕೂಡ. ಆದ್ರೆ ಇಂದ್ರಂಗೂ ಕೂಡ ಕೃಷ್ಣ ಯಾರು ಅಂತ ಅರ್ಥ ಆಗ್ಲಿಲ್ಲ. ನಂತರ ಬ್ರಹ್ಮ ಕೂಡ ಮಾಡ್ತಾನೆ. ಬ್ರಹ್ಮ ಬ್ರಹ್ಮ ವಿಮೋಹನ ಲೀಲೆ ಅನ್ನೋ ಪ್ರಸಂಗದಲ್ಲಿ ಕೃಷ್ಣನನ್ನ ಪರೀಕ್ಷೆ ಮಾಡೋದಕ್ಕೋಸ್ಕರ ಕೃಷ್ಣ ಏನು ಇಷ್ಟೆಲ್ಲ ಆಟ ಆಡ್ತಾ ಇದ್ದಾನೆ, ಇದೆಲ್ಲ ಮಾಡ್ತಾ ಇದ್ದಾನೆ, ಪೂತನಿ ರಾಕ್ಷಸನ ಸಂಹಾರ ಮಾಡ್ದ, ಅಗಾಸುರ ಬಗಾಸುರ ಇವ್ರನ್ನೆಲ್ಲ ಸಂಹಾರ ಮಾಡಿದ್ದಾನೆ, ನಿಜವಾಗ್ಲೂ ಇವನು ದೇವರ ಅನ್ನೋ ರೀತಿಯಲ್ಲಿ ಬ್ರಹ್ಮನಿಗೂ ಆಶ್ಚರ್ಯ ಆಗತ್ತೆ ಅಥವಾ ಅನುಮಾನ ಕೂಡ ಬರುತ್ತೆ. ನಂತರ ಕೃಷ್ಣ ಬಾಲಕನೋ ಅಥವಾ ದೇವೋತ್ತಮ ಪರಮಪುರುಷನೋ ಅನ್ನೋ ಪರೀಕ್ಷೆಗೋಸ್ಕರ ಕೃಷ್ಣನ ಬಾಲಕರನ್ನ ಮತ್ತೆ ಅಸುಕರಗಳನ್ನ ಆತ ಏನ್ ಮಾಡ್ತಾನೆ, ಅಪಹರಣ ಮಾಡ್ತಾನೆ. ನಂತರ ಒಂದು ನಿಮಿಷ ಅಂದ್ರೆ ಬ್ರಹ್ಮನ ಒಂದು ನಿಮಿಷ ಅಂದ್ರೆ ನಮಗೆ ಒಂದು ವರ್ಷ ಕಾಲ, ಒಂದು ವರ್ಷ ಕಾಲ ಆದ ನಂತರ ಕೂಡ ಕೃಷ್ಣ ಅವನ ಜೊತೆಲಿ ಇರ್ತಕ್ಕಂಥ ಸಹಪಾಠಿಗಳ ಜೊತೆ ಆಟ ಆಡ್ತಾ ಇರೋದನ್ನ ನೋಡ್ತಾನೆ. ಆಗ ಬ್ರಹ್ಮನಿಗೆ ಮೋಹದಲ್ಲಿ ಯಾವ ರೀತಿ ಯಾವ ರೀತಿ ಕಷ್ಟ ಆಯಿತು, ನಂತರ ಯಾವ ರೀತಿ ಆತ ಕೃಷ್ಣನಿಗೆ ಶರಣಾಗತನಾಗಿ ತಪ್ಪಾಯಿತು ಅಂತ ಯಾವ ರೀತಿ ಪ್ರಾರ್ಥನೆ ಮಾಡ್ತಾನೆ, ಅದನ್ನ ನಾವು ಶ್ರೀಮದ್ ಭಾಗವತದಿಂದ ತಿಳ್ಕೊಂಡಿದ್ವಿ. ಬ್ರಹ್ಮ ಅಂತ ಶ್ರೇಷ್ಠ ವ್ಯಕ್ತಿ ಕೂಡ ಅಂದ್ರೆ ನಂತರ ಇಂದ್ರ ಕೂಡ ಸ್ವರ್ಗರಾಜ, ಸ್ವರ್ಗ ದೇವತೆಗಳೆಲ್ಲ ರಾಜ ಆಗಿರ್ತಕ್ಕಂಥ ಇಂದ್ರಿಗೂ ಕೂಡ ಅರ್ಥ ಆಗ್ಲಿಲ್ಲ. ಅದನ್ನ ಇಲ್ಲಿ ಅರ್ಜುನ ಹೇಳ್ತಾ ಇದ್ದಾನೆ, ದೇವತೆಗಳಿಗೂ ನಿನ್ನನ್ನು ಅರ್ಥ ಮಾಡ್ಕೊಳ್ಳೋದು ಕಷ್ಟ, ಇನ್ನು ದಾನವರು ಅವರು ಯಾವುದೇ ರೀತಿ ರಾವಣ ಇರ್ಬೋದು, ಹಿರಣ್ಯಕಶಿಪು ಹಿರಣ್ಯಕಶಿಪು ಹಿರಣ್ಯಾಕ್ಷ, ದಂತವಕ್ರ ಯಾರೆಲ್ಲ ಇದ್ದಾರೆ ದೊಡ್ಡ ದೊಡ್ಡ ರಾಕ್ಷಸರು, ಅವ್ರಿಗೂ ಕೂಡ ಅರ್ಥ ಆಗ್ಲಿಲ್ಲ ನೀನು. ಇನ್ನು ಸಾಮಾನ್ಯ ಜನರು ಅರ್ಥ ಮಾಡ್ಕೋಬೇಕಾದ್ರೆ ಅದು ಪರಂಪರೆಯಿಂದ ಬಂದಿರತಕ್ಕಂಥ ಗುರು ಶಿಷ್ಯ ಪರಂಪರೆಯಲ್ಲಿ ನಾವು ಭಗವದ್ಗೀತೆಯನ್ನ ನಾವು ಕೇಳಿದಾಗ ಮಾತ್ರ ನಾವು ಕೃಷ್ಣನನ್ನ ಸುಲಭವಾಗಿ ದೇವೋತ್ತಮ ಪರಮಪುರುಷ ಅಂತ ನಾವು ಅರ್ಥ ಮಾಡ್ಕೋಬಹುದು ಅನ್ನೋದನ್ನ ಇಲ್ಲಿ ಅರ್ಜುನ ಕೃಷ್ಣನಿಗೆ ಹೇಳ್ತಾ ಇದ್ದಾನೆ. ಅದು ಭಾವಾರ್ಥದಲ್ಲಿ ನಮಗೆ ಪ್ರಭುಪಾದರು ಮೇಲ್ಪಂಕ್ತಿಯಾಗಿ ಯಾವ ರೀತಿ ನಮಗೆ ಕೊಟ್ಟಿದ್ದಾರೆ ಅಂದ್ರೆ, ನಾವು ಕೂಡ ಭಗವದ್ಗೀತೆಯ ತಿರುಳನ್ನು ತಿಳಿಯಬೇಕಾದರೆ ಅದು ಅರ್ಜುನನ ಮುಖಾಂತರ, ಅರ್ಜುನ ಯಾವ ರೀತಿ ಒಪ್ಕೊಂಡಿದ್ದಾನೆ ಕೃಷ್ಣನು ದೇವೋತ್ತಮ ಪರಮಪುರುಷ ಅಂತ, ಅದೇ ರೀತಿ ನಾವು ಕೂಡ ಅರ್ಥ ಮಾಡ್ಕೊಂಡಾಗ ನಮ್ಮ ಜೀವನ ಕೂಡ ಸಾರ್ಥಕ ಆಗತ್ತೆ ಅಂತ ಹೇಳ್ತಾ ಈ ಶ್ಲೋಕಕ್ಕೆ ನಾನು ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೇನೆ. ಹರೇ ಕೃಷ್ಣ.